ಓಕೆ, ಇನ್ನು ಸರ್ ಹೇಳ್ತಾ ಇದ್ರು, ಈಗ ಮೆನೋಪಾಸ್ ಟೈಮಲ್ಲಿ ಆಗಿರಬಹುದು ಅಥವಾ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಆಗಿರಬಹುದು, ಒಂದಷ್ಟು ಪೇಯ್ನ್ ಕಾಣಿಸ್ಕೊಳ್ತಾ ಇರತ್ತೆ, ಅದನ್ನು ಕೂಡ ಕ್ಯೂರ್ ಮಾಡಬಹುದು ಒಂದು ಟ್ರೀಟ್ಮೆಂಟ್ ಮೂಲಕ ಅಂತ. ಯಾವ ರೀತಿ?
ಫಸ್ಟ್ ಡಯಾಗ್ನೋಸ್ ಮಾಡೋಕ್ಕೆ ಯಾಕೆ ನೋವು ಇದೆ ಇದು, ಆಮೇಲೆ ನಾನು ಹೇಳ್ತೀನಿ ಏನು ಏನು ಎಕ್ಸಸೈಸ್ ಮಾಡಬೇಕು. Normally we don't do exercise for the small small muscles also, so we concentrate on the smaller muscles. Okay, ಏನೇನು ಯಾರು ಮಸಲ್ಸ್ ಟೈಟ್ ಇದೆ, ಎಷ್ಟು ರೇಂಜ್ ಮೂಮೆಂಟ್ ಬರಬೇಕು, ಬೋನ್ಸಲ್ಲಿ ನಾರ್ಮಲ್ ರೇಂಜ್ ಎಷ್ಟು ಇದೆ, ನಾರ್ಮಲಿ ಆ ಥರ ಇದೆ, ಎಲ್ಲರಿಗೆ ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಇನ್ನು ಬರ್ತಾನೆ ಇಲ್ಲ, ಏನು ಮೂಮೆಂಟೇ ಬರ್ತಾನೆ ಇಲ್ಲ, ಯಾಕೆ ಬರ್ತಾನೆ ಇಲ್ಲ, ಅದೇ ನಾನು ಪ್ರಾಪರ್ ಡಯಾಗ್ನೋಸ್ ಮಾಡೋಕ್ಕೆ ಆಮೇಲೆ ಹೇಳ್ತೀನಿ ಏನು ಏನು ಮಾಡಬೇಕು, ಮನೆ ಏನು ಮಾಡಬೇಕು, ಟ್ರೀಟ್ಮೆಂಟ್ ಆದಮೇಲೆ ಮನೆ ಏನು ಮಾಡಬೇಕು, ಏನು ಪ್ರಿಕಾಷನ್ಸ್ ಮಾಡಬೇಕು, ಇದು ಎಲ್ಲರೂ ಹೇಳ್ತೀನಿ. ಅದೇ
ಹೇಳ್ಬಿಡಿ ಮೇಡಮ್ ಪ್ರಿಕಾಷನ್ಸ್ನ ಒಂದ್ಸರಿ ಲಿಸ್ಟಲ್ಲಿ.
For the back pain.
S,
ಹಾಂ, ಯಾವ ಥರ ನೀವು ಮನೆ ಕೆಲಸ ಇದೆ ಯಾವ ಥರ ಮಾಡಬೇಕು, ಜಾಸ್ತಿ ವೆಯ್ಟ್ ಲಿಫ್ಟಿಂಗ್ ಮಾಡಬಾರ್ದು, ವೆಯ್ಟ್ ಲಿಫ್ಟಿಂಗ್ ಮಾಡೋಣ ಅಂತೆ ಯಾವ್ದು ಪೊಸಿಷನ್ ಸರಿ ಇದೆ, ಯಾವ ಥರ ನಿಂತ್ಕೋಬೇಕು, ಜಾಸ್ತಿ ಕೆಲಸ ಮಾಡ್ತಾರ ಕುತ್ಕೊಳ್ಳೋಕ್ಕೆ ಯಾವ ಥರ ಕುತ್ಕೋಬೇಕು, ಕೌಚಲ್ಲಿ ಯಾವ ಥರ ಕುತ್ಕೋಬೇಕು, ಪ್ರಾಪರ್ ಸಪೋರ್ಟ್ ಬ್ಯಾಕಲ್ಲಿ ಇರಬೇಕು, ಪಿಲ್ಲೋ ಸಪೋರ್ಟ್ ಇಲ್ಲ ಅಂತ ಎರಡು ದಿಂಬು ಹಾಕಿ ಪ್ರಾಪರ್ಲಿ, ನೆಕ್ ಸಪೋರ್ಟ್ ಇರಬೇಕು, ಕೆಳಗಡೆ ಸ್ವಲ್ಪ ಸಪೋರ್ಟ್ ಇರಬೇಕು, ಕಾಲಲ್ಲಿ ಜಾಸ್ತಿ ಹ್ಯಾಂಗಿಂಗ್ ಆಗಲಿ ಬೇಡ, ಸ್ವಲ್ಪ ಫುಟ್ ರೆಸ್ಟ್ ತಗೊಳ್ಳಿ, ಫುಟ್ ರೆಸ್ಟ್ ಇಲ್ಲ ಅಂತ ಎರಡು ದಿಂಬು ಕೆಳಗಡೆ ಹಾಕಿ, ಆ ಥರ ಟಿಪ್ಸ್ ನಾನು ಹೇಳ್ತೇನೆ.
ಓಕೆ ಮೇಡಮ್, ನೀವೇ ಈಗ ಹೇಳ್ತಾ ಇದ್ರಿ ಒಂದಷ್ಟು ಯಾವ ಥರ ಪ್ರಿಕಾಷನ್ಸ್ ತಗೊಳ್ಬೇಕು ಅಂತ ಹೇಳಿ.
ಹೌದು,
ಬಟ್ ಈಗ ಕೆಲವೊಮ್ಮೆ ಏನಾಗುತ್ತೆ, ನಾವು ಅನಿವಾರ್ಯತೆ ಇರುತ್ತೆ, ಕೂತ್ಕೊಂಡೇ ಕೆಲಸ ಮಾಡುವಂಥ ಮಹಿಳೆಯರು ಇರ್ತಾರೆ ಅಥವಾ ನಿಂತ್ಕೊಂಡೇ ಕೆಲಸ ಮಾಡುವಂತಹ ಮಹಿಳೆಯರು ಇರ್ತಾರೆ. ಸೊ ಅವ್ರ ವರ್ಕ್ ಪ್ರೆಷರ್ ಆದಮೇಲೆ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಏನು ಟ್ರೀಟ್ಮೆಂಟನ್ನು ತಗೊಳ್ಬೋದು, ಅಂದರೆ I mean ಯಾವ ಪ್ರೊಸೀಜರ್ನ ಮೇಂಟೈನ್ ಮಾಡಬಹುದು ಅಂತ?
ಬ್ಯಾಲೆನ್ಸ್ ಮಾಡೋಕ್ಕೆ it depends on the individual. ನೀವು ಸರಿ ಮಾಡಲೇಬೇಕು, ನಿಮ್ಮದು ಲೈಫ್ ಸರಿ ಮಾಡಲೇಬೇಕು. ನಾನು ಏನೇ ಹೇಳ್ತೀನಿ ಇದು ಕಂಟಿನ್ಯೂಸ್ <laughs> ಮಾಡಲೇಬೇಕು, ಇಲ್ಲ ಅಂತ ನೀವು have to come further.
ಅಂದರೆ ಕೆಲವೊಬ್ಬರಿಗೆ ಅದನ್ನ ಫಾಲೋ ಮಾಡೋದಕ್ಕೆ ಆಗೋದಿಲ್ಲ. ಈಗ ನನ್ನ ಕೆಲಸವನ್ನ ಬಿಟ್ಟು ನಾನು ಬೇರೆ ಏನೋ ಮಾಡೋದಕ್ಕಂತೂ ಸದ್ಯಕ್ಕೆ ಆಗೋದಿಲ್ಲ.
ಹೌದು,
ಸೊ ನಾನು ನಿಂತ್ಕೊಂಡು ಏನೋ ಕೆಲಸ ಮಾಡಬೇಕು ಅಂತ ಅಂದ್ರೆ ಅದನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ.
ಆಗೋದಿಲ್ಲ.
ಬಟ್ ಅಟ್ಲೀಸ್ಟ್ ನಾನು ಅದಕ್ಕೆ ಏನೋ ಒಂದಷ್ಟು ಮೆಜರ್ಮೆಂಟಲ್ಲಿ ಈಗ ನೀವು ಹೇಳಿದನ್ನ ಫಾಲೋ ಮಾಡಿದ್ರೆ ಬಹುಶಃ ಅದು ಕಡಿಮೆ ಆಗತ್ತೆ ಅನ್ನೋದಾದ್ರೆ ಯಾವ ಥರ ಅಂತ?
ಎಸ್,
So basically what happens is, ಏನಾಗುತ್ತೆ ಅಂದರೆ, ನೀವು ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡಬೇಕಂದ್ರೆ ಸರಿಯಾಗಿ ಊಟ ಮಾಡಬೇಕು. ಸಿ, 90% ಪೀಪಲ್ಲು ತುಂಬ ಜಾಸ್ತಿ ಡಯಟ್ ಸರಿಯಾಗಿ ಫಾಲೋ ಮಾಡಲ್ಲ, ಕರೆಕ್ಟಾಗಿ ಊಟ ತಿನ್ನಲ್ಲ, ನ್ಯೂಟ್ರಿಷನ್ ಕರೆಕ್ಟಾಗಿ ತಗೊಳ್ಳಲ್ಲ, ಮತ್ತು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಲ್ಲ, ಮತ್ತು ಅರ್ಗೋನಾಮಿಕ್ಸ್ ಫಾಲೋ ಮಾಡಲ್ಲ. ಅದೇ ಮ್ಯಾಮ್ ಹೇಳಿದೆ, ನೀವು ಫಸ್ಟ್ ಚೂಸ್ ಮಾಡಬೇಕು, ಲೈಫ್ ಸರಿ ಬೇಕು, ಕೆಲಸ ಸರಿ ಬೇಕು, ಎರಡು ಸರಿ ಬೇಕು ಅಂದರೆ ಮೀಡಿಯಮ್ಗೆ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕು. ನೀವು ಕೂತ್ಕೊಳ್ಳೋಕೆ ಕೆಲಸ ಮಾಡೋಕ್ಕೆ ನಾನು ಏನು ಅದು ಥರ ಹೇಳ್ತಾ ಇಲ್ಲ, ಕೂತ್ಕೊಳ್ಳೋಕೆ ಕೆಲಸ ಮಾಡಬಾರ್ದು. ಕೂತ್ಕೊಳ್ಳೋಕ್ಕೇ ಕೆಲಸ ಮಾಡಿ. 12 ಗಂಟೆ ಕೆಲಸ ಇದೆ ಅಂದರೆ 12 ಗಂಟೆ ಕೆಲಸ ಮಾಡಿ, ಏನು ತೊಂದರೆ ಇಲ್ಲ. ಎವ್ರಿ 45 ಮಿನಿಟ್ ಆಮೇಲೆ ಒಂದು ಸತಿ ನಿಮ್ಮ ಚೇರ್ ಹತ್ರ ನಿಂತ್ಕೊಳ್ಳಿ, ಕರೆಕ್ಟಾಗಿ ಒಂದು ರೌಂಡ್ ಮಾಡಿ, ಸ್ವಲ್ಪ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ, ಮತ್ತು ಸ್ವಲ್ಪ ಮೂಮೆಂಟ್ ಮಾಡಿ. ಆ ಥರ ಮಾಡಿದ್ರೆ ನಿಮ್ಮ ಬಾಡಿಗೆ ಸ್ಟಿಫ್ನೆಸ್ ಜಾಸ್ತಿ ಬರಬಾರ್ದು. ಅದರ ಜೊತೆ ಕರೆಕ್ಟಾಗಿ ಊಟ ಫಾಲೋ ಮಾಡಬೇಕು, ಡಯಟ್ ಫಾಲೋ ಮಾಡಬೇಕು, ಮತ್ತು ಹೋಮ್ ಕೇರ್ ಎಕ್ಸಸೈಸು ಕ್ಲಿನಿಕ್ ಹತ್ರ ಡಾಕ್ಟರ್ಸು ಏನೇನು ಪ್ರಿಸ್ಕ್ರೈಬ್ ಮಾಡ್ತಾರೆ ಹೋಮ್ ಕೇರ್ ಎಕ್ಸಸೈಸು, ಅದು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನಿಮ್ಮ ಲೈಫು ಮತ್ತು ವರ್ಕು ಸರಿಯಾಗಿ ಬ್ಯಾಲೆನ್ಸ್ ಆಗುತ್ತೆ.
ಓಕೆ ಸರ್, ಇನ್ನೊಂದು ಮೇನ್ ಥಿಂಗ್, ಈಗ ನಾವೊಂದು ಟ್ರೀಟ್ಮೆಂಟ್ ಯಾವುದಕ್ಕಾದ್ರೂ ತಗೊಂಡಿದ್ದೀವಿ ಅಂದರೆ ಯಾವುದೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ, ಆಲ್ರೆಡಿ ಟ್ರೀಟ್ಮೆಂಟ್ ತಗೊಂಡು ಎಲ್ಲ ಕ್ಯೂರ್ ಆಗಿದೆ ಅಂತ ಹೇಳಿ ಆರಾಮಾಗಿದ್ದು ಬಿಡ್ತೀವಿ. ಬಟ್ ಅದಾದಮೇಲೆ ಮತ್ತೆ ಒಂದಷ್ಟು ದಿನ ಆದಮೇಲೆ ಮತ್ತೆ ಅದೇ ಸಮಸ್ಯೆ ನಮ್ಮನ್ನು ಫಾಲೋ ಮಾಡ್ಕೊಂಡು ಬರುತ್ತೆ. ಸೊ ಈ ಒಂದು ಟ್ರೀಟ್ಮೆಂಟ್ನಲ್ಲಿ ಆ ಥರ ಆಗೋ ಚಾನ್ಸಸ್ ಇದೆಯಾ ಹೇಗೆ ಅಂತ?
ಓಕೆ, ಸೊ ಇನ್ ಕೇಸ್ ನೀವು ಸರ್ಜರಿ ಮಾಡ್ತೀರಾ, ಎಕ್ಸಾಂಪಲು ನಮ್ಮ ತುಂಬ ತುಂಬ ಪೇಷಂಟ್ ಬರ್ತಾರೆ, ಹುಬ್ಳಿ, ಧಾರವಾಡ, ರಾಣೆಬೆನ್ನೂರು ಎಲ್ಲ ಕಡೆಯಿಂದ ಪೇಷಂಟ್ ಬರ್ತಾರೆ. ಹೇಳ್ತಾರೆ, ಸರ್ ನಾನು L4 L5 surgery ಮಾಡಿದೆ, ಇನ್ನೊಂದು ಸತಿ L3 L4 problem ಬಂದಿದೆ. ನೀವು ಸರ್ಜರಿ ಮಾಡಿದ್ರೆ ಒಂದು ಕಡೆದು ಸರ್ಜರಿ ಮಾಡ್ತೀರಾ, ನಮ್ಮ ಟ್ರೀಟ್ಮೆಂಟ್ ಮಾಡಿದ್ರೆ entire spine, entire core muscles ಗಟ್ಟಿಯಾಗಿ ಮಾಡಿಕೊಡ್ತೀವಿ. ರಿಪೀಟ್ ಬರೋಕ್ಕೆ 60% ಚಾನ್ಸಸ್ ಇರಲ್ಲ. ಅದೇ ಮೇಡಮ್ ಏನು ಹೇಳಿದೆ, ಕರೆಕ್ಟಾಗಿ ನಾನು ಏನು ಮಾಡಬೇಕು, ಮನೆ ಹತ್ರ ಏನು ಎಕ್ಸಸೈಸ್ ಮಾಡಬೇಕು, ಎಲ್ಲ ಟಿಪ್ಸ್ ಕೊಡ್ತೀವಿ, ಎಲ್ಲ ಬ್ರೋಷರ್ ಕೊಡ್ತೀವಿ, ಎಲ್ಲ ವಿಡಿಯೋ ಕೊಡ್ತೀವಿ. ಫಾಲೋ ಮಾಡೋಕ್ಕೆ ನೀವು ಮಾಡಬೇಕು. ಒಂದು ಗಿಡ ಮನೆ ಕೂರ್ತೀವಿ, ನೀರು ಹಾಕೋಕ್ಕೆ ನಿಮ್ಮ ಕೆಲಸ ಮಾಡಬೇಕು. ಕರೆಕ್ಟಾಗಿ ಎಕ್ಸಸೈಸ್ ಮಾಡಿದ್ರೆ, ಚೆನ್ನಾಗಿ ಊಟ ತಿನ್ನಿದ್ರೆ, ಚೆನ್ನಾಗಿ ಡೈಲಿ ಫಾಲೋ ಅಪ್ ಮಾಡಿದ್ರೆ, ಮತ್ತು ಅದರ ಜೊತೆ ನಮ್ಮದು 500 ವೀಡಿಯೋಸ್ದು ಲೈಬ್ರರಿ ಇದೆ, ನಮ್ಮದು ಓನ್ ಫಿಸಿಯೋತತ್ವ, ಅದು ಫ್ರೀ ಆಫ್ ಕಾಸ್ಟು ಆಕ್ಸೆಸ್ ಕೊಡ್ತೀವಿ. ಯಾವ ಯಾವ ಎಕ್ಸಸೈಸ್ ಮಾಡಬೇಕು, ಎಷ್ಟು ಸತಿ ಮಾಡಬೇಕು, ಎಷ್ಟು ರಿಪೀಟೇಷನ್ ಮಾಡಬೇಕು, ಯಾವ ಥರ ಮಾಡಬೇಕು, ಅದು ಎಲ್ಲ ಕೊಡ್ತೀವಿ. ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ 90% ಚಾನ್ಸಸ್ ಇರಲ್ಲ.
ಓಕೆ
ಫಾಲೋ ಮಾಡಿಲ್ಲ ಅಂದರೆ ಇರುತ್ತೆ.
ಓಕೆ ಸರ್, ಇವಾಗ ಯಾವುದೋ ಒಂದು ಸಮಸ್ಯೆಗೆ ನಾವು ಡಾಕ್ಟರ್ ಹತ್ರ ಹೋಗಿದ್ದೀವಿ ಅಂತ ಅಂದರೆ ಅಲೋಪತಿಯಲ್ಲಾಗಿರ್ಬೋದು, ಹೋಮಿಯೋಪತಿ, ಅದಷ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಅದಕ್ಕೆ ಕೊಡುವಂತಹ ಟ್ರೀಟ್ಮೆಂಟ್. ಅಂದರೆ ತಲೆನೋವಿಗೆ ಹೋಗಿದ್ದೀವಿ ಅಂದರೆ ತಲೆನೋವಿಗೆ ಟ್ರೀಟ್ಮೆಂಟ್ ಮಾಡಿ ಕಳಿಸ್ತಾರೆ. ಬಟ್ ನಿಮ್ಮಲ್ಲಿ ಚಿಕಿತ್ಸೆ ಯಾವ ರೀತಿ ಇರುತ್ತೆ? ಈಗ ಸ್ಪೈನ್ ಪ್ರಾಬ್ಲಮ್ ಅಂತ ಅಂದಾಗ ಇಡೀ ಬಾಡಿಯನ್ನು ಚೆಕ್ ಮಾಡಿ ಅದಾದ್ಮೇಲೆ ಟ್ರೀಟ್ಮೆಂಟ್ ಮಾಡ್ತೀರಾ ಅಥವಾ ಹೇಗೆ ಅಂತ?
ಸೊ ಫಿಸಿಯೋತತ್ವ ಮೇನ್ ಪ್ರಿನ್ಸಿಪಲ್ ಬಂದರೆ we check whole body, whole spine, whole body, check the alignment. ಕರೆಕ್ಟಾಗಿ ಅಲೈನ್ಮೆಂಟ್ ಚೆಕ್ ಮಾಡ್ತೀವಿ. ನಿಮ್ಮ ಲೆಗ್ಸ್ ಅಲೈನ್ಮೆಂಟ್ ಹಂಗಿದೆ, ಸ್ಪೈನ್ ಅಲೈನ್ಮೆಂಟ್ ಹಂಗಿದೆ, ನಿಮ್ಮ ಬ್ಯಾಕ್ ಅಲೈನ್ಮೆಂಟ್ ಹಂಗಿದೆ, ನಿಮ್ಮ ಲೋವರ್ ಬ್ಯಾಕ್ ಅಲೈನ್ಮೆಂಟ್ ಹಂಗಿದೆ, ನಿಮ್ಮ ಶೋಲ್ಡರ್ ಅಲೈನ್ಮೆಂಟ್ ಹಂಗಿದೆ. ಯಾಕಂದರೆ ಬಾಡಿ ಅಂದರೆ ಫುಲ್ ಇಂಟರ್ ಕನೆಕ್ಟೆಡ್ ಇರುತ್ತೆ. ನಿಮ್ಮ ನೆಕ್ ಅಲೈನ್ಮೆಂಟ್ ಸರಿ ಇಲ್ಲ ಅಂದರೆ ನಿಮ್ಮ ಕೆಳಗಡೆ ಬ್ಯಾಕ್ ಪೇನ್ ಬಂದೇ ಬರುತ್ತೆ. ನಮ್ಮ ಕ್ಲಿನಿಕ್ ಹತ್ರ ಫುಲ್ ಫಿಸಿಕಲ್ ಸ್ಕ್ರೀನಿಂಗು, ನೆಕ್ಕಿಂದ ಟೋಸ್ವರೆಗೂ ಫುಲ್ ಫಿಸಿಕಲ್ ಸ್ಕ್ರೀನಿಂಗ್ ಆಗುತ್ತೆ. ಸ್ಕ್ರೀನಿಂಗ್ ಆದಮೇಲೆ ಫಿಮೇಲ್ ಇದೆ ಅಂದರೆ ಫಿಮೇಲ್ ಡಿಪಾರ್ಟ್ಮೆಂಟ್ ಹೋಗುತ್ತೆ, ಮೇಲ್ ಇದೆ ಅಂದರೆ ಮೇಲ್ ಡಾಕ್ಟರ್ ಇನ್ನೊಂದು ಸತಿ ಎಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ನಿಮ್ಮದು ಏನೇನು ಮಸಲ್ಸ್ ಟೈಟ್ ಇದೆ, ಎಲ್ಲೆಲ್ಲಿ ಪ್ರಾಪರ್ ಅಲೈನ್ಮೆಂಟ್ ಇಲ್ಲ ಅದು ರೆಡಿ ಮಾಡ್ತೀವಿ. ಮಸಲ್ಸ್ಗಳು ಟೈಟ್ ಇದೆ ಅಂದರೆ ಮಸಲ್ಸ್ಗಳು ರಿಲೀಸ್ ಮಾಡ್ತೀವಿ. ಡಿಸ್ಕ್ ಆಚೆ ಬಂದಿದೆ ಅಂದರೆ ನಮ್ಮದು ಸ್ಪೈನಲ್ ಡಿಕಂಪ್ರೆಷನ್ ಹೇಳಿದೆ, ಅದಕ್ಕಿಂತ ಟ್ರೀಟ್ಮೆಂಟ್ ಕೊಡ್ತೀವಿ. ಅದರ ಜೊತೆ ಲೇಸರ್ ಕೊಡ್ತೀವಿ, ಅದರ ಜೊತೆ ಎಕ್ಸಸೈಸ್ ಕೊಡ್ತೀವಿ. ಲಾಸ್ಟು ಮತ್ತು ಬೆಸ್ಟು ಕೈರೋಪ್ರಾಕ್ಟಿಕ್ ಕೊಡ್ತೀವಿ. ಫಿಮೇಲ್ ಇದೆ ಅಂದರೆ ಮೇಡಮ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾರೆ ಕೈರೋಪ್ರಾಕ್ಟಿಕ್ ಜೊತೆ ಆಸ್ಟಿಯೋಪ್ಯಾಥಿ. ಯಾಕಂದರೆ ಫಿಮೇಲ್ ಪ್ರಾಬ್ಲಮ್ಸ್ಗೆ ಅವ್ರದ್ದು ಸುಮಾರು ಪ್ರಾಬ್ಲಮ್ ಇರುತ್ತೆ. ಅವ್ರ ಪೀರಿಯಡ್ಸ್ ಟೈಮು, ಮೆನೋಪೋಸ್ ಟೈಮು, ಆ ಟೈಮು ಏನು ಟ್ರೀಟ್ಮೆಂಟ್ ಮಾಡ್ತಾರೆ ಆಸ್ಟಿಯೋಪ್ಯಾಥಿಗೆ ಸ್ವಲ್ಪ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಅದು ಮೇನ್ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ.
ಓಕೆ, ಹೇಳಿ ಮೇಡಮ್ ಆಸ್ಟಿಯೋಪತಿ ಬಗ್ಗೆ.
So it is called visceral osteopathy. Visceral ಅಂತೆ ಬಾಡಿಗೆ ಏನು ಆರ್ಗನ್ಸ್ ಇದೆಯಾ ಅಂತೆ ಮೆಡಿಕಲ್ ಟರ್ಮ್ ಇದೆ. ವಿಸ್ರಲ್ ಏನಿದೆ, ವಿಸ್ರಲ್ ಎಲ್ಲ ಆರ್ಗನ್ಸ್ಗೆ ಸ್ವಲ್ಪ ಮೂಮೆಂಟ್ ಇದೆ, means it moves in the original position. ಏನಿದೆ, ಬ್ಯಾಕ್ ಪೇನ್ ಇದೆ, ಆ್ಯಸಿಡಿಟಿ ಇದೆ, ಅದೇ ಏನು ಸ್ಟಮಕ್ ಪ್ರಾಪರ್ ಸರಿಯಲ್ಲಿ ಮೂವ್ ಮಾಡಿಲ್ಲ. ನಾನು ಏನು ಮಾಡ್ತೀನಿ, ಮ್ಯಾನ್ಯುಯಲಿ ನಾನು ರಿಲೀಸ್ ಮಾಡ್ತೀನಿ to get into the original movement. ಅದೇ ಲಿವರ್ದು, ಸ್ಟಮಕ್, ಇಂಟೆಸ್ಟೈನ್ಸ್, ಯೂಟ್ರಸ್, ಅದೇ ಎಲ್ಲ ಲೂಸ್ ಮಾಡೋಕ್ಕೆ ಬ್ಯಾಕ್ ಪೇನೇ ಸರಿ ಆಗತ್ತೆ.
ಓಕೆ.